ಪುಣ್ಯ ಕ್ಷೇತ್ರಗಳಿಗೆ ಪಾದಯಾತ್ರೆ ಮಾಡಿ ದೇವರಲ್ಲಿ ವರ ಬೇಡುವುದು ಮನುಷ್ಯರಿಗೆ ಮಾತ್ರ ಸಾಧ್ಯ. ತಂಡೆಕೇರಿ ಶ್ರೀ ಕೊಳಂಕಿ ಕ್ಷೇತ್ರದಲ್ಲಿ ಕಠಿಣ ಜಪ ತಪಗೈದು ಭೂಮಿಗೆ ಗಂಗೆಯನ್ನು ಇಳಿಸಿದ ಮಹಾಶಿವಯೋಗಿಗಳು ಜೀವೈಕ್ಯ ಗುರುಪಾದರು ಕಿಲ್ಲೆ ಶ್ರೀಗಳು. ಸದಾಕಾಲ ದೇವರ ಸ್ಮರಣೆ, ಆಧ್ಯಾತ್ಮಿಕ ಚಿಂತನೆಯಿಂದ ಮಾತ್ರ ಮಾನವ ಜನ್ಮ ಸಾರ್ಥಕ. ದದ್ದಲ್ ಜಗದ್ಗುರು ಪಂಚ ಆಚಾರ್ಯರ ಶುಭಾಶೀರ್ವಾದದಿಂದ, ಬಸವಾದಿ ಶಿವಶರಣರ ಆಶೀರ್ವಾದದಿಂದ ಪೂಜ್ಯ ಶ್ರೀ ಜೀವೈಕ್ಯ ಕೊಳಂಕಿ ಗುರುಪಾದ ಶಿವಯೋಗಿ ಶಿವಾಚಾರ್ಯ ಮಹಾಸ್ವಾಮಿಗಳವರ ಒಂಬೈನೂರ ಎಪ್ಪತ್ಮೂರನೇ ವರ್ಷದ ಜಯಂತಿ ಪರ್ವ ಸಮಾರಾಧನೆ ಅಂಗವಾಗಿ ನಗರದ ಒಂದು ನೂರ ಎಂಟು ಸಾವಿರದ ಸಂಸ್ಥಾನ ಕಿಲ್ಲೆ ಬೃಹನ್ಮಠದಿಂದ ಕೊಳಂಕಿ ಕ್ಷೇತ್ರಕ್ಕೆ ಹದಿನೆಂಟನೇ ವರ್ಷದ ಸದ್ಭಾವನ ಪಾದಯಾತ್ರೆಯ ಪರ್ವ ಕಾರ್ಯಕ್ರಮವನ್ನು ಶ್ರೀಮಠದ ಪೀಠಾಧಿಪತಿಗಳಾದ ಪೂಜ್ಯ ಶ್ರೀ ಶಾಂತಮಲ್ಲ ಶಿವಾಚಾರ್ಯ ಸ್ವಾಮಿಗಳವರ ದಿವ್ಯ ಸಾನ್ನಿಧ್ಯದಲ್ಲಿ ಹಮ್ಮಿಕೊಳ್ಳಲಾಗಿತ್ತು.
ಸೋಮ ಶಾಂತ ಪಾವ ಜಯ ಶಂಕರ ಜಯ ಶಂಕರ ಲಿಂಗ ಜಯ ಜಯ ತುಂಗ ಜಯ ಜಯ ಬೋಪರ ಪಾರ್ವತಿ ಪದೇ ಮಹಾದೇವ ಜಯ.
ಕಾರ್ಯಕ್ರಮದ ಪ್ರಾರಂಭದಲ್ಲಿ ಕಮಲಾಬಾಯಿ ದಿವಂಗತ ಅಮರಪ್ಪಗೌಡ ದೊಡ್ಡಿ ಅರೋಲಿ ಕುಟುಂಬದವರಿಂದ ಜೀವಕ್ಕೆ ಕೊಳಂಕಿ ಗುರುಪಾದೇಶರಿಗೆ ಭಕ್ತಿ ಸೇವೆ ಸಲ್ಲಿಸಿದ ರಜತ ಬೆಳ್ಳಿ ಹಾವಿಗೆ ಬೆಳ್ಳಿ ಪಾವಿಕೆಗಳನ್ನು ಮೆರವಣಿಗೆಗೊಳ್ಳುವ ಪಲ್ಲಕ್ಕಿಯಲ್ಲಿ ಭಾವಚಿತ್ರದ ಮುಂದೆ ಸ್ಥಾಪಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಪೂಜ್ಯ ಶ್ರೀ ಅಭಿನವ ರಾಜೋಟಿ ವೀರ ಶಿವಾಚಾರ್ಯ ಮಹಾಸ್ವಾಮಿಗಳು ಸೋಮವಾರಪೇಟೆ ಹಿರೇಮಠ, ಪೂಜ್ಯ ಶ್ರೀ ಅಭಿನವ ಸೋಮನಾಥ ಶಿವಾಚಾರ್ಯ ಮಹಾಸ್ವಾಮಿಗಳು ನವಲ್ಕಲ್, ಡಾಕ್ಟರ್ ಕ್ಷೀರಲಿಂಗೇಶ್ವರ ಶರಣರು ಚೇಗುಂಟ, ವೇದಮೂರ್ತಿ ರಾಚಯ್ಯ ತಾತ ಜಾಗಟಗಲ್, ವೇದಮೂರ್ತಿ ವಿರೂಪಾಕ್ಷಪ್ಪ ತಾತ ಜಾಗಟಗಲ್ ಹಾಗೂ ಇನ್ನಿತರ ಸ್ವಾಮೀಜಿಗಳು ಭಾಗವಹಿಸಿದ್ದರು. ನಂತರ ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿದ ರಾಯಚೂರು ಗ್ರಾಮಾಂತರ ಜನಪ್ರಿಯ ಶಾಸಕರಾದ ದದ್ದಲ್ ಬಸನಗೌಡ ಇವರು ದೀಪ ಬೆಳಗುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ನಂತರ ಮೆರವಣಿಗೆಯ ಪಲ್ಲಕ್ಕಿಯ ಸೇವೆಗೆ ಆರತಿ ಬೆಳಗುವುದರ ಮೂಲಕ ಮಾತನಾಡಿದ ಅವರು, ನಿತ್ಯದ ಬದುಕಿನಲ್ಲಿ ಸಮಯವೇ ಸಿಗದ ಸಾರ್ವಜನಿಕರಿಗೆ, ಅದರಲ್ಲೂ ಈ ತಂತ್ರಜ್ಞಾನದ ಕಾಲದ ಟಿವಿ ಧಾರಾವಾಹಿಗಳ ಮತ್ತು ಮೊಬೈಲ್ ಹಾವಳಿಗಳಲ್ಲಿ ಆಧ್ಯಾತ್ಮಿಕವನ್ನೇ ಮರೆಯುವ ಅಂಚಿನಲ್ಲಿದ್ದಾನೆ. ಆದರೆ ನಮ್ಮ ಜೀವನ ಜರುಗುತ್ತಿರುವುದೇ ಆಧ್ಯಾತ್ಮಿಕ ಚಿಂತನೆ ಶಿವಸ್ಮರಣೆಯಿಂದ. ಯಾಕೆಂದರೆ ನಿತ್ಯವೂ ಯಾರಾದರೂ ನಿದ್ದೆಯಿಂದ ಎದ್ದು ನಂತರ ತಮ್ಮ ನಿತ್ಯದ ಕರ್ಮಚಾರಗಳನ್ನು ಮುಗಿಸಿದ ನಂತರ ಸ್ನಾನ ಮತ್ತು ತಮ್ಮ ಇಷ್ಟ ದೇವರನ್ನು ಸ್ಮರಿಸದೆ ಹೊರಗಡೆ ವ್ಯವಹಾರಕ್ಕೆಂದು ಹೋಗುತ್ತಾರಾ? ಆದ್ದರಿಂದ ಇಂಥ ಮಠಮಾನ್ಯಗಳಲ್ಲಿ ಜರುಗುವಂಥ ಪುರಾಣ ಶಿವ ಚಿಂತನೆ ಪಾದಯಾತ್ರಾ ಮೂಲಕ ಭಗವತ್ ಭಗವಂತನ ಸೇವೆ ಸಲ್ಲಿಸುವ ಮೂಲಕ ನಮ್ಮ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳಬೇಕಾಗಿದೆ ಎಂದು ಹೇಳಿದರು.
ಇವತ್ತು ಮನುಷ್ಯನ ಜೀವನದಲ್ಲಿ ಕೂಡ ಅತ್ಯವಶ್ಯಕ.
ಕೂಡ ಇವತ್ತು ಧಾರ್ಮಿಕ ಚಿಂತನೆ ಕೂಡ ಪ್ರತಿಯೊಬ್ಬ ಮನುಷ್ಯನಿಗೆ ಅವಶ್ಯಕತೆ ಇದೆ. ಗಾಳಿ, ನೀರು, ಅನ್ನ ನಮ್ಗೆ ಎಷ್ಟು ಮುಖ್ಯನೋ ಅಷ್ಟೇ ಕೂಡ ಆಧ್ಯಾತ್ಮಿಕ ಚಿಂತನೆ ಕೂಡ ಬಹಳ ಮುಖ್ಯವಾಗಿದೆ. ಯಾಕಂದ್ರೆ ಇವತ್ತಿನ ದಿನಗಳಲ್ಲಿ ಏನು ಸ್ಪೀಡ್, ಕಂಪ್ಯೂಟರ್ ಯುಗದಲ್ಲಿ ಎಷ್ಟು ಸ್ಪೀಡ್ ಇದೆ ಅಂದ್ರೆ ಯಾರಿಗೂ ಯಾರು ಕೂಡ ಹತ್ತು ನಿಮಿಷ ಕೂತು ಮಾತನಾಡುವಂತ ನಮಗೆ ಟೈಮ್ ಸಾಲ್ತಾ ಇರುವಂತ ಸಂದರ್ಭದಲ್ಲಿ ಇಂತಹ ಧಾರ್ಮಿಕ ಚಿಂತನೆಗಳಲ್ಲಿ ಮಾತ್ರ ಒಂದು ತಾಸಾಗ್ಬೋದು, ಎರಡು ತಾಸಾಗ್ಬೋದು, ಕೂಡೋದಕ್ಕೆ ಮಾತ್ರ ಭಗವಂತ ಒಂಥರ ಕಟ್ಟಿ ಹಾಕಿದ ರೂಪದಲ್ಲಿ ನಮ್ಮನ್ನು ಕೂಡಿಸೋದಕ್ಕೆ ಸಾಧ್ಯ ಹೊರತಾಗಿ ಬೇರೆ ಎಲ್ಲಿ ಕೂಡ ನಾವು ಕೂಡೋದಕ್ಕೆ ಆಗಲ್ಲ. ಹಾಗಾಗಿ ಪ್ರತಿಯೊಬ್ಬ ಮನುಷ್ಯನಿಗೆ ಕೂಡ ಇವತ್ತಿನ ದಿನಗಳಲ್ಲಿ ಎಲ್ಲ ಗುರುಗಳ ಮಾರ್ಗದರ್ಶನ ಅತ್ಯವಶ್ಯಕತೆ ಕೂಡ ನಮಗಿದೆ. ಅವರ ಚಿಂತನೆಗಳ ಕೂಡ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವುದು ಅತ್ಯವಶ್ಯಕತೆ ಇದೆ.
ನಂತರ ಧರ್ಮ ಸಂದೇಶ ನೀಡಿದ ಶ್ರೀಮಠದ ಶ್ರೀಗಳು ಜೀವೈಕ್ಯ ಕೊಳಂಕಿ ಗುರುಪಾದ ಶಿವಯೋಗೀಶ್ವರರು ಕಳೆದ ಸುಮಾರು ವರ್ಷಗಳ ಹಿಂದೆ ಸತತ ಮೂರು ವರ್ಷಗಳ ಬರಗಾಲದ ಸಂದರ್ಭದಲ್ಲಿ ಮಳೆರಾಯನ ಕೃಪೆಗಾಗಿ ರಾಯಚೂರಿನ ಸದ್ಭಕ್ತರ ಬೇಡಿಕೆಯ ಮೇರೆಗೆ ಸುಕ್ಷೇತ್ರ ಕೊಳಂಕಿಯಲ್ಲಿ ಕೈಗೊಂಡ ಕಠಿಣ ತಪಸ್ಸನ್ನು ಗೈದು ಇಳೆಗೆ ಮಳೆಯನ್ನು ತರಿಸಿದ ಇತಿಹಾಸವನ್ನು ನೆನಪಿಸಿಕೊಂಡರು. ಶ್ರೀಮಠದಿಂದ ಪ್ರಾರಂಭವಾದ ಸದ್ಭಾವನಾ ಪಾದಯಾತ್ರಾ ಪರ್ವವು ಜಾಕೀರ್ ಹುಸೇನ್ ವೃತ್ತ, ಜಿಲ್ಲಾ ಕೇಂದ್ರ ಕಾರಾಗೃಹ, ಕೇಂದ್ರ ಬಸ್ ನಿಲ್ದಾಣ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತ, ಪಂಡಿತ್ ಸಿದ್ದರಾಮ್ ಜಂಬಲದಿನ್ನಿ ರಂಗಮಂದಿರ ರಸ್ತೆ, ಎಸ್ಕೆಇ ಪ್ಯಾರಾಮೆಡಿಕಲ್ ಮಹಾವಿದ್ಯಾಲಯ, ರೈಲ್ವೆ ಸ್ಟೇಷನ್ ರಸ್ತೆ, ಆಶಾಪುರ ವೃತ್ತದ ಮೂಲಕ ಗುಡ್ಡ ಬೆಟ್ಟಗಳ ಸುಂದರ ತಂಪಾದ ವಾತಾವರಣವನ್ನು ಸವಿಯುತ್ತಾ ಜೀವೈಕ್ಯ ಕೊಳಂಕಿ ಗುರುಪಾದೇಶ್ವರ ಕರ್ತೃಗದ್ದೆಯ ಎದುರು ಅರ್ಚಕರ ಪುರೋಹಿತರ ಒಡಪುಗಳ ನಂತರ ರಜತ ಹಾವಿಗೆಗಳನ್ನು ಶಿವಯೋಗೇಶ್ವರ ಕರ್ತೃಗದ್ದಿಗೆಗೆ ಸಮರ್ಪಿಸಲಾಯಿತು. ಕೊಳಂಕಿ ಕ್ಷೇತ್ರದಲ್ಲಿ ಧರ್ಮ ಸಂದೇಶ ನೀಡಿದ ಪೂಜ್ಯ ಶ್ರೀ ಗಂಗಾಧರ ಶಿವಾಚಾರ್ಯ ಮಹಾಸ್ವಾಮಿಗಳು, ರಂಭಾಪುರಿ ಖಾಸಾ ಶಾಖಾ ಮಠ ತಂಡಿಕೇರಿ ಇವರು ಸದ್ಭಾವನಾ ಪಾದಯಾತ್ರೆ ಸರ್ವಧರ್ಮಗಳ ಸೌಹಾರ್ದತೆಯ ಸಂಕೇತವಾಗಿದೆ. ಯಾಕೆಂದರೆ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ ಮತ್ತು ಅಷ್ಟೈಶ್ವರ್ಯವನ್ನು ಕೊಟ್ಟು ಕಾಪಾಡುತ್ತಂದೆ ಎಂದು ದೇವರಲ್ಲಿ ಬೇಡಿಕೊಳ್ಳುವವ ಯಾರಾದರೂ ಇದ್ದರೆ ಇರುವ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳನ್ನು ದಾಟಿ ಬಂದು ಜನ್ಮ ತಾಳಿದ ಮನುಷ್ಯನು ಮಾತ್ರ ಬೇಡಿಕೊಳ್ಳುತ್ತಾನೆ. ಆದರೆ ಪ್ರಾಣಿ ಪಕ್ಷಿಗಳು ದೇವರಲ್ಲಿ ಬೇಡಿಕೊಳ್ಳುತ್ತವೆಯೋ ಅಥವಾ ಇಲ್ಲವೋ ನಮಗೆ ಗೊತ್ತಾಗದು. ಯಾಕೆಂದರೆ ಅವುಗಳಿಗೆ ಇವುಗಳ ಅವಶ್ಯಕತೆಯೇ ಇಲ್ಲ. ದೇವರಲ್ಲಿ ಏನಾದರೂ ವರ ಬೇಡುವ ಜ್ಞಾನವಿದೆ ಎಂದರೆ ಅದು ಮನುಷ್ಯನಿಗೆ ಮಾತ್ರ ಸಾಧ್ಯ. ಆದ ಕಾರಣ ಸರ್ವರು ಜೀವೈಕ್ಯ ಗುರುಪಾದ ಶಿವಯೋಗೀಶ್ವರರ ಸ್ಮರಣೆ ಮಾಡಿ ತಮ್ಮ ಇಷ್ಟಾರ್ಥಗಳನ್ನು ಈಡೇರಿಸಿಕೊಳ್ಳಿ ಎಂದು ನುಡಿದರು.
ನೀವೆಲ್ಲರೂ ಸುಮಾರು ಒಂಬತ್ತುವರೆಯಲ್ಲಿ ಮಠದಲ್ಲಿ ಪಾದಯಾತ್ರೆ ಉದ್ಘಾಟನೆ ಪ್ರಾರಂಭ ಆಯಿತು. ಒಂದಿಷ್ಟೇ ನಾವು ಇವೆಲ್ಲ ಸದ್ಭಾವನೆ, ದೇವತಾ ಕಾರ್ಯಗಳು, ಪಾದಯಾತ್ರೆ ಇವೆಲ್ಲ ಬೇರೆ ಯಾವ ಈ ಭೂಮಿಯಲ್ಲಿರ್ತಕ್ಕಂಥ ಪ್ರಾಣಿಗಳು ಮಾಡ್ಲಿಕ್ಕೆ ಆಗೋದಿಲ್ಲ.
ಯಾವ್ದಾದ್ರು ಪ್ರಾಣಿಗಳು ಪಾದಯಾತ್ರೆ ಮಾಡ್ತಾವ, ದೇವ್ರ ಪೂಜೆ ಮಾಡ್ತಾವ? ಅವಕ್ಕೇನೋ ಸದ್ಭಾವನೆ ಅನ್ನೋದು ಅಗತ್ಯ ಇದೆಯಾ? ಸದ್ಭಾವನೆ ಅನ್ನೋದು ಅಗತ್ಯ ಇದೆ ಅಂತಂದ್ರೆ ಮನುಷ್ಯನಿಗೆ ಮಾತ್ರ ಅಂತಕ್ಕಂಥದ್ದು. ಕಾರಣ ಇಷ್ಟೇ, ನಮ್ಮಲ್ಲಿ ಬೇಕಾದಷ್ಟು ತಿಳುವಳಿಕೆಗಳಿದೆ, ಅದ್ರ ಜೊತೆಯಲ್ಲಿ ಒಂದಷ್ಟು ಹೊಟ್ಟೆ ಉರಿ ಅಂತೀವಿ, ಅಥವಾ ಅವ್ರ ಕಂಡ್ರೆ ಇವ್ರಿಗಾಗಲ್ಲ, ಇವ್ರ ಕಂಡ್ರೆ ಅವ್ರಿಗಾಗಲ್ಲ ಅಂತ ಪರಿಸ್ಥಿತಿ ಏನಾದ್ರು ಇದೆ ಅಂತಂದ್ರೆ ಮನುಷ್ಯನಿಗೆ ಮಾತ್ರ ಅಂತಕ್ಕಂಥದ್ದು. ಇದೆಲ್ಲದನ್ನು ಹೋಗಲಾಡಿಸಿ ಪ್ರತಿಯೊಬ್ಬರು ನಾವೆಲ್ಲ ಒಂದೇ ಅಂತಕ್ಕಂಥ ಭಾವನೆಯಿಂದ ಬಾಳ್ಬೇಕು, ಬದುಕಬೇಕು ಅನ್ನತಕ್ಕಂಥ ಉದ್ದೇಶವೇ ಈ ಸದ್ಭಾವನೆಯ ಒಂದು ಉದ್ದೇಶ ಆಗಿದೆ ಅಂತಕ್ಕಂಥದ್ದು. ಹಾಗಾಗಿ ಈಗಾಗಲೇ ಗುರುಗಳು ಅಪ್ಪಣೆ ಕೊಡಿಸಿದ ಹಾಗೆ ಈ ಹದಿನೆಂಟು ವರ್ಷಗಳ ಹಿಂದೆ ಒಂದು ಸಂಕಲ್ಪ ಮಾಡಿದ್ದಷ್ಟೇ ಪಾದಯಾತ್ರೆ ಮಾಡಬೇಕು ಅಂತ. ಹೇಳೋರು ಬೇಕಾದಷ್ಟು ಜನ, ಹೇಳೋರೆಲ್ಲ ಬೇಕಾದಷ್ಟು ಜನ ಹೇಳ್ತೀವಿ, ಆದ್ರೆ ನಡೆಯೋರು ಬಹಳ ಕಮ್ಮಿ, ಹೇಳದಂತೆ ನಡ್ಕೊಳ್ಳೋರು. ಆದ್ರೆ ಅವತ್ತು ನಾನು ಗುರುಗಳಿಗೆ ಹೇಳಿದ್ವಿ ಅಷ್ಟೇ, ಹದಿನೆಂಟು ವರ್ಷಗಳ ಕಾಲ ನಿರಂತರವಾಗಿ ನಿಮ್ಮೆಲ್ಲರನ್ನ ಜೊತೆಗೂಡಿಸ್ಕೊಂಡು ಇದಕ್ಕೆ ಆಗುವವುಗಳನ್ನೆಲ್ಲವೂ ತಮ್ಮ ಹೆಗಲ ಮೇಲೆ ಹಾಕೊಂಡು ನಿರಂತರವಾಗಿ ಮಾಡ್ಕೊಂಡ್ಬಂದಿರ್ತಕ್ಕಂಥ ಶ್ರೇಯಸ್ಸು ಏನಾದ್ರು ಸಿಗಬೇಕು ಅಂತಂದ್ರೆ ಶಾಂತಮಲ್ಲ ಶಿವಾಚಾರ್ಯ ಸ್ವಾಮಿಗಳಿಗೆ ಅದು ಸಲ್ಲಬೇಕಾಗಿದೆ ಅಂತಕ್ಕಂಥದ್ದನ್ನ ತಿಳಿಸ್ತಾ ನಿಮ್ಮೆಲ್ಲರಿಗೂ ಗುರುಪಾದ ಶಿವಯೋಗಿಗಳವರ ಕೃಪಾಶೀರ್ವಾದ ನಿಮ್ಮ ಶಿರದ ಮೇಲೆ ಇರಲಿ ಅಂತಕ್ಕಂಥ ಮಾತನ್ನ ಹೇಳಿ.
ಪಂಚಾಚಾರ್ಯ ಮಹಾರಾಜ್ ಕಿ ಶಾಂತಮಲ್ಲ ಶಿವಾಚಾರ್ಯ ಮಹಾರಾಜ್ ಕಿ ಗಂಗಾಧರ ಶಿವಾಚಾರ್ಯ ನಮಃ.
ನಂತರ ಜೀವೈಕ್ಯ ಗುರುಪಾದ ಶಿವಯೋಗೀಶ್ವರ ಕರ್ತೃಗದ್ದಿಗೆ ದೇವಸ್ಥಾನದ ಪಕ್ಕದಲ್ಲಿ ಸರ್ವ ಶಿವಾಚಾರ್ಯರ ಇಷ್ಟಲಿಂಗ ಮಹಾಪೂಜೆಗಳು ಜರುಗಿದವು. ನಂತರ ಸಾವಿರಾರು ಸದ್ಭಕ್ತರು ಸರ್ವ ಶ್ರೀಗಳ ದರ್ಶನ ಪಡೆದು ಮಹಾಪ್ರಸಾದವನ್ನು ಸ್ವೀಕರಿಸಿದರು. ಈ ಸಂದರ್ಭದಲ್ಲಿ ವೇದಮೂರ್ತಿ ಗುರುಪಾದಯ್ಯ ಸ್ವಾಮಿ ಅರೋಲಿ, ಶ್ರೀಮಠದ ಕಾರ್ಯದರ್ಶಿ ವೇದಮೂರ್ತಿ ರೇಣುಕಾರಾಧ್ಯಯ್ಯ ಸ್ವಾಮಿ, ಹಿರಿಯ ವೈದ್ಯರಾದ ಡಾಕ್ಟರ್ ನಿಜಗುಣ ಶಿವಯೋಗಿಗಳು, N Shankarappa, Ravindra Jaldar, K Shantappa, G Shivamurthy, Raghukumar, Chandrakant Manoli, S L Keshavareddy, doctor Dandappa Biradar, Sharanayya Swami, Mahesh Swami, Manjunath Swami, Sharanabasava Swami, Sangayya Swami, Basavaraj Swami Mansalapur, Veerasomeshwara Swami, Sharana Sharanappagowda Aroli, ಶ್ರೀಮಠದ ಅರ್ಚಕ ಪುರೋಹಿತ ಶಿಷ್ಯವೃಂದದವರು ಹಾಗೂ ಮಹಿಳೆಯರು, ಯುವಕ ಯುವತಿಯರು, ಮಕ್ಕಳು ಉಪಸ್ಥಿತರಿದ್ದರು.